ಯಾವ ಮಣ್ಣಿನ ಫಲವತ್ತತೆ ಕಡಿಮೆ ಇರುತ್ತದೆಯೋ, ಯಾವ ಪ್ರದೇಶದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರುತ್ತದೆಯೋ ಅಂತಹ ಒಣ ತೋಟಗಾರಿಕೆ ಬೇಸಾಯಕ್ಕೆ ಸೂಕ್ತವಾದ ಬೆಳೆ ಈ ಗೋಡಂಬಿ ಬೆಳೆ. ಈ ಗೋಡಂಬಿ ಬೆಳೆ ಗಟ್ಟಿಮುಟ್ಟಾದ ಬೆಳೆ, ಅಂದರೆ ಹಾರ್ಡಿ ಕ್ರಾಪ್. ಒಣ ಬೇಸಾಯಕ್ಕೆ ಸೂಕ್ತ, ಕಡಿಮೆ ಬಂಡವಾಳ ಮತ್ತು ಬೇರೆ ಬೆಳೆಗೆ ಹೋಲಿಕೆ ಮಾಡಿದರೆ ಕೀಟ ಮತ್ತು ರೋಗದ ಬಾಧೆ ತುಂಬ ಕಡಿಮೆ. ಕರಾವಳಿ ಭಾಗದಲ್ಲಿ ವಾಣಿಜ್ಯ ಬೆಳೆಯಾಗಿ ಬೆಳೆಸಲಾಗುತ್ತಿದೆ. ಅದರ ಜೊತೆ ಬಯಲು ಸೀಮೆ ಪ್ರದೇಶದಲ್ಲಿಯೂ ಸಹ ಜನಪ್ರಿಯಗೊಳ್ಳುತ್ತಿದೆ. ಈ ಬೆಳೆಯಲ್ಲಿ ತಳಿಗಳ ಆಯ್ಕೆ ಮುಖ್ಯವಾದದ್ದು. ಪ್ರತಿ ಎಕರೆಗೆ ಹೆಚ್ಚು ಗಿಡಗಳನ್ನು ಅಳವಡಿಸಿಕೊಳ್ಳಲು ಅಲ್ಟ್ರಾ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಪದ್ಧತಿಯಲ್ಲಿ ನಾಟಿ ಮಾಡುವುದರಿಂದ ಅಧಿಕ ಲಾಭಕ್ಕೆ ಸಹಾಯವಾಗುತ್ತದೆ. ಈ ಅಲ್ಟ್ರಾ ಹೈ ಡೆನ್ಸಿಟಿ ಪ್ಲಾಂಟಿಂಗ್ಗೆ VRI 3, H130, NRCC 2, Ullal 1 ಇವುಗಳಲ್ಲಿ ಯಾವುದಾದರೂ ಒಂದು ತಳಿ ನಿಮ್ಮ ಹತ್ತಿರದ ತೋಟಗಾರಿಕೆ ಸಂಶೋಧನಾ ಕೇಂದ್ರದಲ್ಲಿ ಲಭ್ಯ ಇದ್ದರೆ ಆ ತಳಿಗಳನ್ನು ಆಯ್ಕೆ ಮಾಡಿ ಪ್ಲ್ಯಾಂಟ್ ಟು ಪ್ಲ್ಯಾಂಟ್ 3 ಮೀಟರ್ ಮತ್ತು ರೋ ಟು ರೋ 3 ಮೀಟರ್ ಅಲ್ಲಿ ನಾಟಿ ಮಾಡುವುದರಿಂದ ಸರಾಸರಿ 400 ಗಿಡಗಳನ್ನು ಪ್ರತಿ ಎಕರೆಗೆ ಹಚ್ಚಬಹುದು. ನಾಟಿ ಮಾಡಿದ 2 ವರ್ಷದಲ್ಲಿ ಪ್ರತಿ ಗಿಡಕ್ಕೆ 3 ಕೆಜಿಯಂತೆ 400 ಗಿಡಕ್ಕೆ 1200 ಕೆಜಿ ಎಕರೆಗೆ ಇಳುವರಿ ಸಿಗುತ್ತದೆ. ಇದರ ಒಂದು ಮಾರ್ಕೆಟ್ ಸರಾಸರಿ ಬೆಲೆ 1 ಕೆಜಿಗೆ 300 ರೂಪಾಯಿಯಂತೆ 1200 ಕೆಜಿಗೆ 3,60,000 ರೂಪಾಯಿಯನ್ನು ಪ್ರತಿ ಎಕರೆಗೆ ಲಾಭ ಪಡೆಯಬಹುದು.